ಪ್ರಭು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರರೇ, ಸಾಧಾರಣ ಕಾಲದ ಹದಿಮೂರನೆಯ ಭಾನುವಾರದ ಚಿಂತನೆಗೆ ತಮಗೆಲ್ಲರಿಗೂ ಸ್ವಾಗತ. ಈ ಭಾನುವಾರದಂದು ನಾವು ಅವಲೋಕಿಸುವ ವಿಷಯ, ಯಾರು ಯೇಸುವಿನ ಉಡುಪನ್ನು ಮುಟ್ಟಬಹುದು, ಯಾರೆಲ್ಲ ಯೇಸುವಿನ ಉಡುಪನ್ನು ಮುಟ್ಟಬಹುದು ಎಂಬ ಪ್ರಶ್ನೆಗೆ ನಾವು ಶುಭ ಸಂದೇಶದ ಮುಖಾಂತರ ತಿಳಿದುಕೊಳ್ಳುವ. ಶುಭ ಸಂದೇಶ ಮಾರ್ಕರು ಆಯ್ದು ಮಾರ್ಕರಿಂದ ಆಯ್ದುಕೊಂಡಂಥ ಈ ಶುಭ ಸಂದೇಶದಲ್ಲಿ ನಾವು ಯಾಯಿರನ ಮಗಳು ಮತ್ತು ಹನ್ನೆರಡು ವರ್ಷದ ಕಾಲ ಸತತ ರಕ್ತಸ್ರಾವದಿಂದ ನರಳುತ್ತಿದ್ದ ಆ ಮಹಿಳೆಯ ಗುಣಮುಖದ ಮುಖಾಂತರ ನಾವು ತಿಳಿಯುತ್ತೇವೆ ಯಾರೆಲ್ಲ ಯೇಸುವಿನ ಉಡುಪನ್ನು ಮುಟ್ಟಬಹುದು ಎಂಬುದರ ಬಗ್ಗೆ. ಆದರೆ ಇಂದಿನ ಇಂದಿನ ಈ ಭಾನುವಾರದಂದು ನಾವು ಆಯ್ದುಕೊಂಡಂತಹ ವಾಚನಗಳು ಸುಜ್ಞಾನ ಗ್ರಂಥ, ಸಂತ ಪೌಲರು ಕೊರಿಂತಿಯವರಿಗೆ ಬರೆದ ಎರಡನೆಯ ಪತ್ರ ಮತ್ತು ಸಂತ ಮಾರ್ಕರ ಶುಭ ಸಂದೇಶದಿಂದ ಐದನೇ ಅಧ್ಯಾಯ. ಈ ಎಲ್ಲ ವಾಚನಗಳು ಕ್ರೈಸ್ತಿಯ ವಿಶ್ವಾಸದಲ್ಲಿ ಬೇರೂರುವ ಕೆಲವು ವಿಶ್ವಾಸದ ಅಂಶಗಳ ಬಗ್ಗೆ ತಿಳಿಸಿಕೊಡುತ್ತಾ ಇವೆ. ಮೊದಲನೆಯದಾಗಿ, ಕ್ರೈಸ್ತಿಯ ಒಂದು ಪಂಗಡದಿಂದ, ಕ್ರೈಸ್ತಿಯ ವಿಶ್ವಾಸದಿಂದ ಹೇಗೆ ನಾವು ಮರಣವನ್ನು ಮತ್ತು ಜೀವನವನ್ನು ಪರಿಗಣಿಸುತ್ತೇವೆ ಎಂಬುದರ ಬಗ್ಗೆ. ಮರಣ ಮತ್ತು ಜೀವ, ಮರಣ ಹೇಗೆ ಬಂತು, ಜೀವನ ಹೇಗೆ ಇದೆ ಎಂಬ ಈ ಪ್ರಶ್ನೆನ ಹಾಕುವಾಗ ನಮಗೆ ಗೊತ್ತಾಗುತ್ತದೆ ದೇವರು ನಮ್ಮನ್ನು ಸೃಷ್ಟಿಸಿದ್ದು ಸಜೀವಕ್ಕಾಗಿ ಎಂಬುದರ ಬಗ್ಗೆ. ಎರಡನೇ ಅಂಶ, ನಮ್ಮ ವಿಶ್ವಾಸದಲ್ಲಿ ಬೇರೂರಿರುವಂಥ ಎರಡನೇ ಅಂಶ ಏನೆಂದರೆ, ಹೇಗೆ ನಾವು ಕ್ರೈಸ್ತಿಯ ವಿಶ್ವಾಸದ ಮುಖಾಂತರ ಶ್ರೀಮಂತವನ್ನು ಮತ್ತು ಬಡತನವನ್ನು ಪರಿಗಣಿಸುತ್ತೇವೆ ಎಂಬುದರ ಬಗ್ಗೆ. ಮೂರನೆಯ ಅಂಶ ನಾವು ತಿಳಿದುಕೊಳ್ಳಬೇಕಾದದ್ದು, ಸಂತರ ಆ ಒಂದು ಕರವಸ್ತ್ರಗಳನ್ನು, ಸಂತರ ಉಡುಪುಗಳನ್ನು ನಾವು ಮುಟ್ಟುವಾಗ ನಮಗಾಗುವ ಗುಣ ಮತ್ತು ಸ್ವಸ್ಥತೆ. ಕೊನೆಯದಾಗಿ, ಹೇಗೆ ನಾವು ಮರಣವನ್ನು ಪರಿಗಣಿಸುತ್ತೇವೆ. ಪ್ರಭು ಯೇಸು ಹೇಳುತ್ತಾರೆ ಇಂದಿನ ಶುಭ ಸಂದೇಶದ ಆ ಒಂದು ಭಾಗದಲ್ಲಿ, ಈ ಮಗಳು ನಿದ್ರಿಸುತ್ತಿದ್ದಾಳೆ, ಬದಲಾಗಿ ಸ ಸತ್ತಿಲ್ಲ ಎಂಬ ಒಂದು ಮಾತನ್ನು ಹೇಳುತ್ತಾರೆ. ಅದರಿಂದ ನಾವು ಮರಣವನ್ನು ಹೇಗೆ ಪರಿಗಣಿಸುತ್ತೇವೆ ಎಂಬುದರ ಬಗ್ಗೆ ಇಂದಿನ ಶುಭ ಸಂದೇಶವು ಕೂಡ ನಮಗೆ ತಿಳಿಸಿಕೊಡುತ್ತಾ ಇದೆ. ಈ ಎಲ್ಲ ನಾಲ್ಕು ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಟುಕೊಂಡು ಇಂದಿನ ವಾಚನಗಳನ್ನು ನೋಡುವಾಗ ಒಂದೊಂದಾಗಿ ಒಂದೊಂದೇ ಪಾಠವನ್ನು ನಾವು ಕಲಿಯುತ್ತೇವೆ. ಸುಜ್ಞಾನ ಗ್ರಂಥದ ಮುಖಾಂತರ ಜೀವನದ ಆ ಒಂದು ಆಳವಾದ ಬೇರನ್ನು ನಾವು ನೋಡುತ್ತೇವೆ. ದೇವರು ಸತತ ನಮ್ಮ ಸಜೀವವನ್ನು ಬಯಸುವವರಾಗಿದ್ದಾರೆ. ಸುಜ್ಞಾನದ ಗ್ರಂಥದ ಮುಖಾಂತರ ಅನೇಕ ಈ ರೀತಿಯ ಸತ್ಯದ ಅಂಶಗಳು ನಮಗೆ ನಾವು ತಿಳಿದುಕೊಳ್ಳುತ್ತೇವೆ. ಅದೇನೆಂದರೆ, ಮರಣ ಹೇಗೆ ಬಂತು, ಜೀವ ಹೇಗೆ ಉತ್ಪತ್ತಿಯಾಯಿತು ಮತ್ತು ಮರಣಕ್ಕೆ ನಾವು ಹೇಗೆ ನಮ್ಮ ಬಾಳನ್ನು ನಾವು ಅಳವಡಿಸುತ್ತಾ ಇದ್ದೇವೆ ಅಥವಾ ಸಜೀವಕ್ಕಾಗಿ ನಮ್ಮ ಜೀವನವನ್ನು ನಾವು ಹೇಗೆ ಅಳವಡಿಸಿಕೊಂಡು ಹೋಗುತ್ತಾ ಇದ್ದೇವೆ ಎಂಬುದರ ಬಗ್ಗೆ ಸುಜ್ಞಾನ ಗ್ರಂಥ ಹೇಳ್ತದೆ. ಮುಖ್ಯವಾಗಿ ಸುಜ್ಞಾನ ಗ್ರಂಥ ನಮಗೆ ತಿಳಿಸ್ತಾ ಇದೆ, ಈ ಮರಣವು ಪಿಶಾಚಿಯ ಒಂದು ತಂತ್ರಜ್ಞಾನದಿಂದ ಬಂದಿದೆ ಮತ್ತು ಪೀಡನೆಯಿಂದ ಬಂದಿದೆ ಎಂಬ ಒಂದು ಮಾತನ್ನು. ಆದರೆ ನಮಗೆ ಸಜೀವವು ದೇವರ ಒಂದು ಸ್ವರೂಪವಾಗಿದೆ. ತಮ್ಮ ಹೋಲಿಕೆಯಲ್ಲೇ, ತಮ್ಮ ಇದರ ತಮ್ಮ ಸ್ವಭಾವದಲ್ಲೇ ದೇವರು ನಮ್ಮನ್ನು ಸೃಷ್ಟಿಸಿದ್ದಾರೆ ಎಂಬ ಈ ಮಾತನ್ನು ನಾವು ಸುಜ್ಞಾನ ಗ್ರಂಥದಲ್ಲಿ ನೋಡುತ್ತೇವೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದರೆ ಹೇಗೆ ದೇವರು ನಮ್ಮನ್ನು ಸೃಷ್ಟಿಸಿದ್ದಾರೆ ಎಂಬುದರ ಬಗ್ಗೆ ಈ ಎರಡನೇ ಅಂಶವನ್ನು ನಾವು ಸಂತ ಪೌಲರು ಕೊರಿಂಥಿಯವರಿಗೆ ಬರೆದ ಎರಡನೇ ಪತ್ರದಲ್ಲಿ ನೋಡುತ್ತೇವೆ. ಅದೇನೆಂದರೆ, ನಮ್ಮ ಈ ಜೀವನವನ್ನು ಜೀವಿಸಲಿಕ್ಕೆ ನಮಗೆ ಏನು ಬೇಕೋ ಅದನ್ನೆಲ್ಲ ದೇವರು ಕೊಡುತ್ತಾ ಇದ್ದಾರೆ ಎಂದು ವಿಮೋಚನಾ ಕಾಂಡ ಹದಿನಾರನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ಹೇಳಲಾಗಿದೆ. ಆ ಒಂದು ಆಕಾಶದಿಂದ ಬೀಳುವಂಥ ಮನ್ನಾ ಅವರ ದಿನನಿತ್ಯದ ಜೀವನಕ್ಕೆ ಸಾಕಾಗುವಷ್ಟು ದೇವರು ದಯಪಾಲಿಸುತ್ತಾರೆ, ದಯಪಾಲಿಸಿದರು ಎಂಬ ಒಂದು ವಾಡಿಕೆ ಆ ಶಾಸ್ತ್ರವನ್ನು ನಾವು ವಿಮೋಚನ ಕಾಂಡದಲ್ಲಿ ನೋಡುತ್ತೇವೆ. ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ಸಂತ ಪೌಲರು ಹೇಳುತ್ತಾರೆ, ಎಲ್ಲಿ ಯಾರ ಹತ್ರ ಎಲ್ಲ ಅಧಿಕವಾಗಿದೆಯೋ ಏನೂ ಉಳಿಯುವುದಿಲ್ಲ ಮತ್ತು ಯಾರ ಹತ್ರ ಎಲ್ಲ ಕಡಿಮೆ ಇದೆಯೋ ಯಾವುದೂ ಉಳಿದೇ, ಯಾವುದು ಕಡಿಮೆ ಆಗುವಿಲ್ಲ, ಯಾವುದು ಕೊರತೆ ಇಲ್ಲ ಎಂಬ ಒಂದು ಭಾವನೆಯಲ್ಲಿ ಇರುತ್ತಾರೆ ಎಂಬ ಒಂದು ಮಾತನ್ನು ಸಂತ ಪೌಲರು ಇದರ ಮೇರೆಗೆ ಬೇರೂರಿಸಿ ಅದನ್ನು ಕೊರಿಂಥಿಯ ಸಮುದಾಯಕ್ಕೆ ತಿಳಿಸುತ್ತಾ ಇದ್ದಾರೆ. ಇಲ್ಲಿ ಹೇಗೆ ಎಂದರೆ, ಕ್ರಿಸ್ತರು ನಮಗೋಸ್ಕರ ಬಡವರಾಗಿ, ನಾವು ಬಡವರಾಗಿದ್ದಾಗ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವ ಆ ನಿಜ ಸ್ವರೂಪವನ್ನು ಪ್ರಭು ಕ್ರಿಸ್ತರು ತೋರಿಸಿರುವಾಗ ನಾವು ಕೂಡ ಇತರರ ಆ ಒಂದು ಕೊರತೆ ಇರುವಾಗ ನಮ್ಮಲ್ಲಿರುವ ಅಧಿಕವಾದ ಆ ಸಂಪತ್ತನ್ನಾಗಲಿ, ನಮ್ಮ ಗುಣಗಳನ್ನಾಗಲಿ, ನಮ್ಮ ಶ್ರೇಯಸ್ಸಲ್ಲಿ ಅವರು ಭಾಗಿಯಾಗುವಂಥ ಆ ಒಂದು ವರವನ್ನು ನಾವು ದಯಪಾಲಿಸಬೇಕೆಂದು ಸಂತ ಪೌಲರು ಕೊರಿಂಥಿಯದ ಸಮುದಾಯಕ್ಕೆ ತಿಳಿಸುತ್ತಾ ಇದ್ದಾರೆ. ಇಂಥದನ್ನೇ ಪ್ರಭು ಯೇಸು ನಮಗೆ ಶುಭ ಸಂದೇಶದ ಆ ಒಂದು ಪ್ರಬಂಧದಲ್ಲಿ ತೋರಿಸುತ್ತಾ ಇದ್ದಾರೆ. ಅದು ಹೇಗೆಂದರೆ, ಯಾಯಿರನ ಮಗಳನ್ನು ಗುಣಪಡಿಸುವುದರ ಮುಖಾಂತರ, ಗುಣಪಡಿಸುವುದು ಎಂದರೆ ಅವರು ಅವರಿಗೆ ಪುನರ್ಜೀವ ದಯಪಾಲಿಸುವುದರ ಮುಖಾಂತರ, ಅದೇ ರೀತಿ ಹನ್ನೆರಡು ವರ್ಷಗಳಿಂದ ರಕ್ತಸ್ರಾವ ರೋಗದಿಂದ ನರಳುತ್ತಿರುವ ಆ ಮಹಿಳೆಯನ್ನು ಗುಣಪಡಿಸುವುದರ ಮುಖಾಂತರ. ಅದು ಹೇಗೆ ಎಂದರೆ, ಗಲೀಲಿಯ ಸರೋವರದ ಆಚೆ ದಡ ಗೆರೆಸೇನ ಎಂಬ ಜಾಗ, ಅಲ್ಲಿ ದೆವ್ವ ಪೀಡಿತನ ಮನುಷ್ಯನನ್ನು ಗುಣಪಡಿಸಿದ ನಂತರ ಪ್ರಭು ಯೇಸು ಯಹೂದ್ಯರ ಕಡೆ ಇರುವ ಗಲೀಲಿಯ ಸರೋವರಕ್ಕೆ ಬರುತ್ತಾರೆ. ಅಲ್ಲಿ ಬಂದು ಈ ಎರಡು ಪ್ರಮುಖ ಕಾರ್ಯಗಳನ್ನು ತೋರ್ಪಡಿಸುತ್ತಾರೆ. ಎರಡು ವ್ಯಕ್ತಿಗಳ ಜೀವನದಲ್ಲಿ ಗುಣವನ್ನು, ಸ್ವಸ್ಥತೆಯನ್ನು ದಯಪಾಲಿಸುತ್ತಾರೆ. ಈ ಹನ್ನೆರಡು ವರ್ಷಗಳ ಕಾಲದಿಂದ ನರಳುತ್ತಿರುವ ಈ ರಕ್ತಸ್ರಾವದ ರೋಗಿ ಮಹಿಳೆಯು ದೇವರ ಮಗಳಾಗಿ ಹೊರಹೊಮ್ಮುತ್ತಾಳೆ. ಅದು ಏಕೆಂದರೆ ಆಕೆಯಲ್ಲಿರುವಂಥ ಆ ಒಂದು ವಿಶ್ವಾಸ, ಸತತವಾಗಿ ಪ್ರಭುವಿನಲ್ಲಿ ವಿಶ್ವಾಸದ ಆ ಗುಣವನ್ನು ತೋರ್ಪಡಿಸುತ್ತಾಳೆ. ಇಂತಹ ವ್ಯಕ್ತಿಗಳೇ ಮಾತ್ರ ಪ್ರಭು ಯೇಸುವಿನ ಉಡುಪನ್ನು ಮುಟ್ಟಲು ಸಾಧ್ಯವಾಗುತ್ತದೆ. ಈ ಸತತವಾಗಿ ವಿಶ್ವಾಸವನ್ನು ವ್ಯಕ್ತಪಡಿಸುವುದಾದರೂ ಹೇಗೆ? ನಮ್ಮ ಹೃದಯದಲ್ಲಿ ಒಂದು ರೀತಿಯ ತಳಮಳಗೊಂಡಾಗ ನಮ್ಮ ಹೃದಯದಲ್ಲಿ ನಾವು ವಿಶ್ವಾಸವನ್ನು ವ್ಯಕ್ತಪಡಿಸಿ ಆ ವಿಶ್ವಾಸದ ಮೇರೆಗೆ ಪ್ರಭು ಯೇಸುವನ್ನು ನಾವು ಹಂಬಲಿಸುತ್ತಾ ಅವರ ಒಂದು ಹಾದಿಯಲ್ಲಿ ನಡೆದು ಅವರ ಹಿಂದೆಯೇ ಮುನ್ನುಗ್ಗುತ್ತಾ ಅವರ ಜೀವನವನ್ನು ನಾವು ಸ್ಪರ್ಶಿಸಿದಾಗ ನಮ್ಮಲ್ಲಿ ಗುಣವು ಆಗುತ್ತೆ, ಉಂಟಾಗುತ್ತೆ ಎಂಬ ಒಂದು ಆ ವಾಡಿಕೆಯನ್ನು, ಆ ಸತ್ಯತೆಯನ್ನು ಈ ಮಹಿಳೆಯು ತೋರಿಸುತ್ತಾಳೆ. ಇಂತಹ ಒಂದು ಗುಣಮುಖ ಹೊಂದುವಂಥ ಆ ಮಗಳನ್ನು ಪ್ರಭು ಯೇಸು ಬಾಯಿಟ್ಟು ಕರೆಯುತ್ತಾರೆ. ಮಗಳೇ, ನಿನ್ನ ವಿಶ್ವಾಸವೇ ನಿನ್ನ ಗುಣಪಡಿಸಿದೆ ಎಂಬ ಒಂದು ಮಾತನ್ನು ಹೇಳುತ್ತಾರೆ. ಇದನ್ನೇ ಯಾಯಿರನ ಯಾರಿಗೂ ಕೂಡ ಪ್ರಭು ಯೇಸು ತಿಳಿಸುತ್ತಾ ಇದ್ದಾರೆ. ಯಾಯಿರನ ಮನೆಯಿಂದ ಬಂದ ಜನರು, ನಿಮ್ಮ ಮಗಳು ಆಗಲೇ ಸತ್ತಿದ್ದಾಳೆ, ಏಕೆ ಪ್ರಭುವಿಗೆ ತೊಂದರೆ ಕೊಡುತ್ತಾ ಇದ್ದೀರಿ ಎಂಬ ಮಾತನ್ನು ಹೇಳಿದಾಗ ಪ್ರಭು ಯೇಸು ಅವನಿಗೆ ಒಂದು ದೃಷ್ಟಿಕೋನವನ್ನು ತೋರ್ಪಡಿಸುತ್ತಾರೆ. ನಿನ್ನ ವಿಶ್ವಾಸವು ನಿನಗೆ ಗುಣಮುಖವನ್ನು ತಂದುಕೊಡಲಿ, ಅಥವಾ ನಿನ್ನ ವಿಶ್ವಾಸವು ನಿನ್ನ ಮಗಳಿಗೆ ದಾರಿಯನ್ನು ತೋರಿಸಿಕೊಡಲಿ ಎಂಬ ಮಾತಿನೊಂದಿಗೆ ಆ ಮಗಳಿಗೆ ತಲಿತಾ ಕುಮಿ ಎಂಬ ಹೇಳುವ ಮಾತಿನ ಮುಖಾಂತರ ಚಿಕ್ಕ ಮಗಳೇ, ಸಣ್ಣ ಮಗಳೇ, ಎದ್ದೇಳು ಎಂಬ ಮಾತನ್ನು ಪ್ರಭು ಯೇಸು ಅವಳಿಗೆ ಹೇಳುತ್ತಾ ಅವಳಿಗೆ ಮರುಜೀವವನ್ನು ದಯಪಾಲಿಸುತ್ತಾರೆ. ಈ ಎಲ್ಲ ವಿಧಾನಗಳು, ಈ ಎಲ್ಲ ಅಂಶಗಳು, ಸಾರಾಂಶಗಳು, ದರ್ಶನಗಳು ನಮಗೆ ತಿಳಿಸುವುದು ಇಷ್ಟೇ. ನಾವು ಕ್ರೈಸ್ತಿಯರು ಮರಣದಿಂದ ಸಜೀವಕ್ಕೆ ಹೇಗೆ ಕಾಲಿಡಬೇಕೆಂದು ಪ್ರಭುವನ್ನು ಸ್ಪರ್ಶಿಸುವ, ಪ್ರಭುವಿನ ಹತ್ತಿರ ಇರುವ, ನಮಗೆ ಬೇಕಾದನ್ನೆಲ್ಲವೂ ಪ್ರಭು ದಯಪಾಲಿಸುತ್ತಾರೆ ಎಂಬ ಆ ಒಂದು ವಾಡಿಕೆ, ಆ ನಂಬಿಕೆ ನಮ್ಮಲ್ಲಿ ಅಧಿಕವಾಗಲಿ ಎಂದು ನಾವೆಲ್ಲರೂ ಈ ಬಲಿಪೂಜೆಯಲ್ಲಿ ಪ್ರಾರ್ಥಿಸುವ. ಆಮೇನ್.